भावनः भूतात्मा परमात्मा च मुक्तानां ಪರಮಾಗತಿಃ ಅವ್ಯಯಃ ಪುರುಷಃ ಸಾಕ್ಷೀ ಕ್ಷೇತ್ರಜ್ಞೋಕ್ಷರ ಏವ ಚ.
ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ದೇವಸ್ಥಾನದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಪ್ರಾರಂಭವಾಯಿತು. ಬೆಳಗ್ಗೆ ಅಂದರೆ ಇಪ್ಪತ್ತ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದರಂದು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ನಮ್ಮ ಸ್ನೇಹಿತರಾದಂತಹ ಮಾಡಿಮನೆ ವೆಂಕಟೇಶ ಅಯ್ಯಂಗಾರ್ ಮತ್ತು ನಮ್ಮ ಸ್ನೇಹಿತರಾದಂತಹ ಸಾವ್ಕರ್ ಮನೆ ವೆಂಕಟರಂಗನ್ ಅವರು ಮತ್ತು ಊರಿನಲ್ಲಿರ್ತಕ್ಕಂಥ ಭಾಗವತರು ಎಲ್ಲರೂ ಸೇರಿ ನಮ್ಮ ಊರಿನ ಹಿರಿಯರಾದಂಥ ನರಸಿಂಹ ಅಯ್ಯಂಗಾರ್ ದಂಪತಿಗಳನ್ನು ದೇವಸ್ಥಾನಕ್ಕೆ ಸ್ವಾಗತವನ್ನು ಕೋರುತ್ತಿದ್ದಾರೆ. ಊರಿನ ಹಿರಿಯರಾದಂತಹ ನರಸಿಂಹ ಅಯ್ಯಂಗಾರ್ ದಂಪತಿಗಳು ಬಂದು ದೀಪವನ್ನು ಬೆಳಗಿಸಿ ಸಮಸ್ತ ನಾಡಿನ ಜನರಿಗೆ ಶುಭವಾಗಲಿ ಎಂದು ಶುಭ ಹಾರೈಸಿದರು. ಊರಿನ ಹಿರಿಯರು ಮತ್ತು ಭಾಗವತರಾದಂತಹ ಕುಮುದ ವೆಂಕಟೇಶ್ ಅವರು ದೀಪವನ್ನು ಬೆಳಗಿಸಿ ಸಮಸ್ತ ನಾಡಿನ ಜನರಿಗೆ ಒಳ್ಳೆಯದುಂಟಾಗಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದರು. ನಮ್ಮ ಸ್ನೇಹಿತರಾದಂತಹ ವೆಂಕಟರಂಗನ್ ಅವರು ದೀಪವನ್ನು ಹಚ್ಚಿ ಸಮಸ್ತ ನಾಡಿನ ಜನರಿಗೆ ಒಳ್ಳೆಯದುಂಟಾಗಲಿ ಎಂದು ಪ್ರಾರ್ಥನೆ ಮಾಡಿದರು. ಭಾಗವತರಾದಂತಹ ಸುಮಿತ್ರಾ ಸಂಪತ್ತುಕುಮಾರನ್ ಅವರು ದೀಪವನ್ನು ಬೆಳಗಿಸಿ ನಾಡಿನ ಸಮಸ್ತ ಜನರಿಗೆ ಎಲ್ಲರಿಗೂ ಒಳ್ಳೆಯದುಂಟು ಮಾಡಲಿ ಭಗವಂತ ಎಂದು ಪ್ರಾರ್ಥನೆಯನ್ನು ಮಾಡಿದರು. ಕಾರ್ಯಕ್ರಮವನ್ನು ನೋಡಿ ಊರಿನ ಗ್ರಾಮಸ್ಥರೆಲ್ಲರೂ ನೋಡಿ ಬಹಳ ಆನಂದಪಟ್ಟರು. ಹಿರಿಯರಾದಂತಹ ನರಸಿಂಹ ಅಯ್ಯಂಗಾರ್ ದಂಪತಿಗಳು ಬಂದು ನಮ್ಮ ಜೊತೆಯಲ್ಲಿ ಭಾಗವಹಿಸಿದ್ದಕ್ಕೆ ಮತ್ತು ದೀಪವನ್ನು ಹಚ್ಚಿದ್ದಕ್ಕೆ ಸಂತೋಷವಾಗಿ ಪುಷ್ಪಮಾಲೆಯನ್ನು ಸಮರ್ಪಿಸಿದರು. ಮತ್ತು ಅರ್ಚಕರಾದಂಥ ವೆಂಕಟೇಶ್ ಅವರು ಇವರಿಗೆ ಆಯುಸ್ಸು ಆರೋಗ್ಯ ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದರು. ನರಸಿಂಹನ್ ಅಯ್ಯಂಗಾರ್ ಅವರು ವಿಷ್ಣು ಸಹಸ್ರನಾಮಕ್ಕೆ ಚಾಲನೆ ನೀಡಿದರು.
ಮಂತ್ರಶ್ಚಂದ್ರಾಂಶುರ್ಭಾಸ್ಕರದ್ಯುತಿಃ ಔಷಧಂ ಜಗತಃ ಸೇತುಃ ಸತ್ಯಧರ್ಮಪರಾಕ್ರಮಃ.
कृतिकृत्युगावर्तो नैकमायो महाशनः. क्रोधः क्रोधकृत्कर्ता विश्वबाहुर्महीधरः. अपान्निधिरधिष्ठानमप्रमत्तप्रतिष्ठितः.
ಅನಿರ್ದೇಶ್ಯ ವಪುಃ ಶ್ರೀಮಾನ್ ನ ಮೇ ಆತ್ಮಾ ಮಹಾಧೃತೃತ್. ಅನಿರುದ್ಧ ಸುರಾನಂದೋ ಗೋವಿಂದೋ ಗೋವಿದಾಂಪತಿಃ. ಹಿರಣ್ಯನಾಭ ಸುತಪಾ ಪದ್ಮನಾಭ ಪ್ರಜಾಪತಿಃ. ಅಜೋ ದುರ್ಮರ್ಷಣ ಶಾಸ್ತ್ರ ವಿಶ್ರುತಾತ್ಮಾ ಸುರಾರಿಹ.
ರಾಮಃ ಸತ್ಯಃ ಸತ್ಯಪರಾಕ್ರಮಃ.
ನಿಮಿಷೋ ನಿಮಿಷ ಸಗ್ರೀವಾಚಸ್ಪತಿರುದಾರದೇಃ. ಸಹಸ್ರಮೂರ್ಧಾ ವಿಶ್ವಾತ್ಮಾ ಸಹಸ್ರಾಕ್ಷ ಸಹಸ್ರಪಾ. ಅಹ ಸಂವತ್ಸರೋ ವ್ಯಾನಿಲೋ ಧರಣೀಧರಃ.
ಪ್ರಸಾದ ಪ್ರಸನ್ನಾತ್ಮಾ ವಿಶ್ವಸೃಗ್ ವಿಶ್ವಭುಗ್ವಿಭೋ.
ಸತ್ಕರ್ತಾ ಸತ್ಕೃತಃ ಸಾಧು ಜನ್ಮನ್ನಾರಾಯಣೋ ನರಃ. ಸಿದ್ಧಾರ್ಥ ಸಿದ್ಧಿ ಸಂಕಲ್ಪ ಸಿದ್ಧಿದ ಸಿದ್ಧಿ ಸಾಧನಃ. ವರ್ಧನೋ ವರ್ಧಮಾನಶ್ಚ ವಿವಿಕ್ತ ಶ್ರುತಿ ಸಾಗರಃ. ನೈಕರೂಪೋ ಬೃಹದ್ರೂಪ ಶಿಪಿ ವಿಶ್ವಪ್ರಕಾಶನಃ.
ಸಂಜೆ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಎಲ್ಲರೂ ಕೇಳಿ ಆನಂದಪಟ್ಟರು.
ಆದರದಿಂದ ಅವರವರನ್ನು ನಿಂದು ಕಾರ್ಯಗಳ ಭೇದಗೊಳಿಸದೆ ಮಾಳ್ಪ ಪುರಂದರ ವಿಠಲ. ಭೇದದಿಂದ ಮಾಳ್ಪ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ. ವಂದಿಸು ಬುಧಾದಿಯಲಿ ಗಣನ ಕಾಟಿಸು ಬುಧಾದಿಯಲಿ ಗಣನಾಥನ, ಕಾಟಿಸು ಬುಧಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀಹರಿಯಾಜ್ಞೆಯಿದ ಉಂಟು.